ಆಗಿರ್ತಕ್ಕಂಥ ಯಾವ ಹಿರಿಯರಾಗಿರ್ತಕ್ಕಂಥ ಇದೇ ಬಂದ ಸವಸುದ್ದಿ ಗ್ರಾಮದ ಲಕ್ಷ್ಮೀದೇವಿಯ ಸದ್ಭಕ್ತರಾಗಿರ್ತಕ್ಕಂಥ
ಯಾರಿಪ್ಪ? ಹೌದ. ಯಾರಿಪ್ಪ? ಲಕ್ಷ್ಮೀದೇವಿ ಆಳ ಮಕ್ಕಳಾಗಿರ್ತಕ್ಕಂಥ.
ಹೌದಿಲ್ಲ?
ಹೌದ.
ನಮ್ಮ ಬಾಳಪ್ಪನವರಾದರೂ ಕೂಡ ಇವ್ರೇನ್ಪಾ ಅಂತಂದ್ರ ಸವಸುದ್ದಿ ಗ್ರಾಮದ ಹಿರಿಯರು.
ಏನ್ ಮಾಡ್ಯಾರಿ ಇವ? ಹೌದು. ಹಿರಿಯರು.
ಇವರಾದರೂ ಕೂಡ ನಮ್ಮ ಚಿಕ್ಕ ಕಲೆಯನ್ನು ಕಂಡು ಮನದಲ್ಲಿ ಅತಿ ಆನಂದ ಭರಿತರಾಗಿ.
ಹೌದು.
ಹೌದಿಲ್ಲ?
ಹೌದ.
ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಸುಣಧೋಳಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಕಲಾ ಸಂಘ ಜಗತ್ತಿನೊಳಗ ಬಾಳೆ ಬೆಳಗಲಿ, ಹಸಿರು ನಿಶಾನೆ ಹಚ್ಚಿ ಬೆಳೆಲಿ, ಸುಣಧೋಳಿ ಗ್ರಾಮದ ಒಂದು ಕೀರ್ತಿ ಪತಾಕೆಯನ್ನು ಮುಗುಲೆತ್ತರಕ್ಕೆ ಹಾರಿಸಲು ತಿಳ್ಕೊಂಡು ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಮನದಲ್ಲಿ ಅತಿ ಆನಂದ ಭರಿತರಾಗಿ 25 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹೌದು. ಹೌದಾ. ಮೆರೀಲಿ. ತಿಳ್ಕೊಂಡೆ. ಕೊಟ್ಟಾರಿವ.
ಅಂತ ಹಿರಿಯರ ಆಶೀರ್ವಾದ ಸದೊಂದು ಕಾಲ ಮೇಲೆ ಮ್ಯಾಗಿರೋ ತಿಳ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಬಹುಮಾನವನ್ನ ಸ್ವೀಕಾರ ಮಾಡ್ತಾ ಇದ್ದೇವೆ.
ಸ್ವೀಕಾರ ಮಾಡ್ತಿದ್ದೇವೆ. ಹೌದೌದು, ತಗೋರಿ ಅಣ್ಣಗಳು.